ಹೊಟ್ಟಸ್ತೈತಪ್ಪ, ಉಣ್ಬೇಕು. ಹ್ಞೂ, ನನ್ನ ಸೊಸೆ ಏನೋ ಅಡುಗೆ ಮಾಡಿರ್ತಾಳೆ ಇಟ್ಟತ್ತಿಗೆ, ಬಿಸಿ ಬಿಸಿ ಮುದ್ದೆ ಅನ್ನ ಉಂಡು ಬಿಡ್ಬೇಕು. ಹಾಂ, ಏ ಗಂಗಿ ಗಂಗಿ, ಸೆಕೆ ಆಗ್ತೈತಿ, ಇಲ್ಲಿಗೆ ಒಂದಿಟ್ಟು ಉಂಬಕ್ಕಿಕ್ಕೆಂಬಾರಿ ಅಡುಗೆ ಆಗಿದ್ರೆ. ಹಾಂ, ಹೊಟ್ಟೆ ಹಸ್ತೈತಿ ನನಗೆ. ಅತ್ತೆ ಬಂದ್ರಾ? ಏ ಉಂಬಕ್ಕಿಕ್ಕೆಂಬ ಅಂತಂದ್ರೆ ಬರೀ ಕೈ ಬಿಸ್ಕೆ ಬಂದಿದ್ಯಲ್ಲಿ, ಹೋಗು ಜಲ್ದು ಬಿಸಿ ಬಿಸಿ ಮುದ್ದೆನೂ ಸಾರನು ಬಿಡ್ಕೊಂಬ ಹೋಗು, ಉಣ್ಬೇಕು ನನ್ಗೆ ಹೊಟ್ಟೆ ಹಸ್ತೈತಿ. ಹಾ, ಮುದ್ದೆ ಇಕ್ಕೆಂಬಾರಿ ಅಂತಂದ್ರೆ ಇನ್ನ ಬರೀ ಕೈಯಾಗ ಅಳ್ಳಾಡ್ಸ್ಕೊಂಡ್ ಬಂದವಳು ಈಗ ನಾನು. ಹಾ, ಹೇಳಿ ಕೇಳಿಸ್ಲಿಲ್ವೇ ನಿಂಗೆ? ಅತ್ತೆ ಅಡುಗೆ ಮಾಡಿಲ್ಲ ಇವತ್ತು ನಾನು. ಅಡುಗೆ ಮಾಡಿಲ್ಲ? ಅಡುಗೆ ಯಾಕೆ ಮಾಡಿಲ್ಲ ಈಟತ್ತಾದ್ರೂ? ಹಾ, ಹೋಗು ಮಾಡಕ್ ಜಲ್ದೋಗಿ. ಹಾ, ಇನ್ನು ಈಟತ್ತಾದ್ರೂ ಮಾಡಿಲ್ವಂತೆ ಅಡುಗೆನ, ಇನ್ನು ಯಾವಾಗ ಮಾಡೋಣ ಅಂತ ಹೇಳ. ನಾನು ಹೊಟ್ಟಸ್ತೈತಿ ಮುಂಬನ್ ಬಿಸಿ ಬಿಸಿ ಮುದ್ದೆನ ಅಂತ ಹೇಳಿ ಕುಕ್ಕೊಂಡ್ರೆ ಇನ್ನು ಅಡುಗೆ ಆಗಿಲ್ಲ ಅಂತ ಬಂದೇವಳಲ್ಲ. ಎಲ್ಗೋಗಿದ್ದೆ ಈಟದಿಂದ ತಕನ ಅಡುಗೆ ಮಾಡ್ದಂಗೆ? ಅಯ್ಯೋ ಅತ್ತೆ, ಇವತ್ತು ಮನೆಗೆ ಅಡುಗೆ ಮಾಡಲ್ಲ. ಮನೆಗೆ ಮಾಡಲ್ಲ, ಇನ್ನೇನು ಬೀದೆ ಮಾಡ್ತೀಯಾ? ಅಯ್ಯೋ ಹೇಳತಕ್ಕ ಒಂದ್ ಸ್ವಲ್ಪ ಕೇಳ್ರಿ, ಮನೆಗೆ ಮಾಡಲ್ಲ ಅಂತಂದ್ರೆ ಬೀದೆಗೆ ಮಾಡ್ತೀನಿ ಅಂತ ಅರ್ಥ ಅಲ್ಲ. ಹಾ, ಈ ಗುಲಾಬಿದು ತಿಪ್ಪೆದು ಮದ್ವೆ ಆತಲ್ಲ, ಅದಕ್ಕೆ ಅವ್ರ ಮನೆಗೆ ಕೋಳಿ ಸಾರು ಮಾಡ್ಯವ್ರಂತೆ, ಊಟಕ್ಕೆ ಕರ್ತೇವ್ರಿ, ನೀನು ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲರೂ ಬರ್ರಿ ಅಂತಾನೆ, ಅದಕ್ಕೆ ಅಲ್ಲಿಗೆ ಹೋಗೋಣ, ಮನೆಗೆ ಇವತ್ತು ಅಡುಗೆ ಮಾಡಿಲ್ಲ. ಹಾ, ಗುಲಾಬಿರ್ ಮನೆಗ? ಏ ಗುಲಾಬಿರ್ ಮನೆಗೆ ಯಾಕೆ, ಸುಮ್ಮನೆ ಇಲ್ಲೇ ಅಡುಗೆ ಮಾಡೋಗು. ಹಾ, ಅಲ್ಲ ಅವತ್ ಮದ್ವೆ ದಿವಸ ಹೋಗಿ ಉಂಡ್ ಬಂದಿದ್ದೆ ಅದು ಸಾಲ್ದ, ಇನ್ನು ಇವತ್ತು ಹೋಗ್ಬೇಕಾ ತಿರ್ಗಾನ? ಅಯ್ಯೋ ಅತ್ತೆ, ಎಲ್ಲಾರ್ಗು ಊಟಕ್ಕೆ ಕರ್ದೇವ್ರಿ, ಅದಕ್ಕೇನೆ ಹೋಗಿ ಊಟ ಮಾಡ್ಕೊಂಬರೋಣ ಬರ್ರಿ. ನಾನು ಬರಲ್ಲ, ಹೋಗು ಮನೆಗೇನೆ ಅಡುಗೆ ಮಾಡೋಗು. ಹಾ, ನಾನು ಅಲ್ಲಿಗಾನ ಬರಲ್ಲ ಅವ್ರ ಮನೆಗೆ, ಗುಲಾಬಿರ್ ಮನೆಗೆ. ಯಾಕತ್ತೆ? ಅಯ್ಯ ಎಲ್ಲಾರನು ಕರ್ದೇವ್ರಿ, ಮೂವರು ಬರ್ರಿ ಅಂತಾನೆ. ಹಾ, ನಾನು ಅದಕ್ಕೇನೆ ಮೂವರುನು ಅಲ್ಲಿಗೆ ಹೋಗಿ ಊಟ ಮಾಡೋಣ ಬಿಡು ಅಂತೇಳಿ ಅಡ್ಗೆನೇ ಮಾಡಿಲ್ಲ. ನೀನ್ ನೋಡಿರೆ ನಾನು ಬರಲ್ಲ ಅಂತ ಕುಂತಿದೀಯ. ಯಾಕತ್ತೆ ಯಾಕೆ ಬರಲ್ಲ? ಹಾ, ಯಾಕೆ ಅಂದ್ರೆ ನನ್ನ ಮಗುನ ಮದ್ವೆ ಆಗಿ ಅಂತ ಹೇಳಿ ಕೇಳಿರೆ ಆಗಲ್ಲ, ಕುಡ್ಕ ಅಲ್ಲಿ ಇಲ್ಲಿ ಬಿದ್ದು ಉಲ್ಡಾಡ್ತಾನೆ ಹಂಗೆ ಹಿಂಗೆ ಅಂತೇಳಿ ನಮ್ಗೇನೆ ಅವಮಾನ ಮಾಡಿಬಿಟ್ಲು, ಮದ್ವೆ ಆಗಲ್ಲ ಅಂತಾನ. ಹಾ, ಕುಡ್ಕ ನನ್ನ ಮಗ ಕಳ್ತನ ಮಾಡ್ತಾನೆ, ಕಳ್ಳರು ಅದು ಇದು ಅಂತಾನ. ಅಂತಾಳ ಮನೆಗೆ ನಾವು ಬರಾನೆ ಉಂಬಕ್ಕೆ? ಹಾ, ಏನೋ ಅವತ್ತೇನೋ ಮದ್ವೆ ದಿವಸ ಅಮ್ಮೋರು ಮತ್ತೆ ಸಾಹುಕಾರರು ಮಕ ನೋಡ್ಕೊಂಡು ಬಂದಿದ್ದೆ ಅಷ್ಟೇ ಅಲ್ಲಿಗೆ. ಹಾ, ಇಲ್ದಿದ್ರೆ ಅಲ್ಲಿಗೂ ಬರ್ತಿರ್ಲಿಲ್ಲ ನಾನು. ಅಯ್ಯೋ ಅತ್ತೆ, ಈಗ ಏನು ಅವ್ರಣೆ ಬರ್ದಾಗೆ ಮದ್ವೆ ಆಗೋ ಯೋಗ ಇರ್ಲಿಲ್ವೇನು? ನನ್ನ ಗಂಡನೂ ಗುಲಾಬಿನೂ ಮದ್ವೆ ಆಗ್ಲಿಲ್ಲ, ಅದಕ್ಕೇನೆ ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡ್ರಾಗುತ್ತೆ. ಹಾ ಬಿಡು, ಈಗ ನಾನು ಬಂದಿದ್ದೀನಲ್ಲ ನಿನ್ ಮಗನ ಮದ್ವೆ ಆಗಿ, ಇನ್ನ ಗುಲಾಬಿ ಮೇಲೆ ಸಿಟ್ಟು ಹೋಗಿಲ್ವೇ ನಿನಗೆ? ಹಾ ಬಾ ಹೋಗೋಣ ಸುಮ್ಮನೆ. ಹಾ, ನಾನು ಬರಲ್ಲ ಕಣೆ, ಬರಲ್ಲ. ನನಗೆ ಮನೆಗೆ ಅಡುಗೆ ಮಾಡಿ ತೊಂದಿಕ್ಕೋಗಿ ನೀನು ಎಲ್ಲಾದ್ರೂ ಹೋಗಿ ತಿಂದ್ವಾ. ಹಾ, ನಾಗನು ಅಷ್ಟೇನೆ, ನಾಗನು ಬರಲ್ಲ. ಬರಲ್ಲ ಅಂತಂದ್ರೆ ಈಗ ಅಡುಗೆ ಮಾಡಕ್ಕಾಗಲ್ಲಮ್ಮ ನನಗೆ. ಹಾ, ಬೇಕಂದ್ರೆ ನೀನೇ ಮಾಡ್ಕೊಂಡು ಉಣ್ಣು. ಹಾ, ಅಡುಗೆ ಮಾಡೋಕ್ಕಾಗಲ್ಲ ಅಂತಂದ್ರೆ ನಾವೆಂಗೆ ಇರ್ಬೇಕು? ನಾನು ನನ್ನ ಮಗನು. ಮಗ ಆಲೇನೆ ಊಟಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋದ್ರು. ನಾನು ನೀನ್ ಬಂದ್ಮೇಲೆ ಹೇಳಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಉಳ್ಕೊಂಡೆ ಅಷ್ಟೇನೆ, ಇಲ್ದಿದ್ರೆ ನಾನು ಹೋಗ್ತಿದ್ದೆ ಅವ್ರ ಜೊತೆಗೆ, ನಿನ್ನ ಮಗನ ಜೊತೆಗೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗುಗೆ ಒಂದೀಟ ನನ್ನ ಮಾನ ಮರ್ಯಾದಿಲ್ವಲ್ಲ, ಅಷ್ಟೆಲ್ಲ ಕೇಳ್ಕೊಂಡ್ರು ಆ ಗುಲಾಬಿ ಮದ್ವೆ ಆಗಕ್ಕೆ ಒಪ್ಕೊಂಬ್ಲಿಲ್ವಲ್ಲ ಅಂತಾಳ ಮನೆಗೆ. ಕೋಳಿ ಸಾರ್ನಾಗೆ ಉಂಬಕ್ಕಿಕ್ತಾರೆ ಅಂದ ತಕ್ಷಣ ಓಡೋಗಿರೋದು ನೋಡು ಕುಡ್ಕ್ ನನ್ನ ಮಗ. ಹ್ಞೂ, ಎಣ್ಣೆ ಕುಡ್ದಿದ್ನೇನು ಅದ್ರ ಮತ್ನಾಗೆ ಎಲ್ಲ ಮರ್ತು ಹೋಗ್ಯಾನಿ ಉಂಬಕ್ಕಿ. ಹಾ ಅವನು ಹೋದ್ರು ಹೋಗ್ಲೇಳು, ನಾನಂತೂ ಬರಲ್ಲ. ನನಗೆ ಈ ಮನೆಗೇನೆ ಬಿಸಿ ಮುದ್ದೆ ಅನ್ನ ಸಾರು ಮಾಡಿಕ್ಕಿ ಹೋಗು ನೀನು, ಎಲ್ಲಾದ್ರೂ ತಿಂದ್ ಬಾ ಹೋಗು, ನನಗೇನಾಗ್ಬೇಕಾಗಿತ್ತು. ಬಿಸಿ ಅನ್ನ ಮುದ್ದೆ ಸಾರು ಮಾಡೋಕ್ಕಾಗಲ್ಲ. ಹಾ ಬೇಕು ಅಂದ್ರೆ ರಾತ್ರಿ ತಂಗಳು ಅನ್ನ ಸಾರು ಐತಿ ತಂದಿಕ್ಕು ಅಂತಂದ್ರೆ ಇಕ್ತೀನಿ, ಅದನ್ನೇ ಉಣ್ಣು ಅಷ್ಟೇನೆ. ಹಾ ಈಗ ಮಾಡ್ಕೊಂಡು ಹೋಗಕ್ಕಾಗಲ್ಲ ನನ್ನ ಕೈಯಾಗಿ, ನನಗೂ ಹೊಟ್ಟಸ್ತೈತೆ, ನಾನು ಹೋಗಿ ಊಟ ಮಾಡ್ಕೊಂಬರ್ತೀನಿ, ನೀನು ಬರ್ದಿದ್ರೆ ಹೊಟ್ಟೆ ಹೊತ್ತು. ಹಾ ತಂಗಳು ಅನ್ನ ಸಾರ ಅದ್ನ್ಯಾರೇ ತಿಂತಾರೆ ತಂಗುಳ್ದ? ಮತ್ತೆ ಸುಮ್ಮನೆ ಬರ್ರಿ ಗುಲಾಬಿರ್ ಮನೆಗೆ ಹೋಗಿ ಕೋಳಿ ಸಣ್ಣಗೆ ಉಂಡು ಬರೋಣ, ಬಿಸಿ ಬಿಸಿ ಮುದ್ದೆ ಸಾರು ಮಾಡ್ಯವ್ರಂತೆ. ಹಾ ಅಲ್ಲಿ ಊಟ ಮಾಡ್ತಿರ್ಬೇಕೇನು ಎಲ್ಲಾರು, ಗುಂಡಜ್ಜಿ ಸಾವುಕಾರರು ಮನೆಯವರು, ಹಾ ಮಲ್ಲಿ ಚಿಕ್ಕ ಸಾವುಕಾರರು ಎಲ್ಲಾರು ಆವಾಗಲೇ ಹೋದ್ರು. ಹಾ ನಾನು ಬರಲ್ಲಮ್ಮ, ಯಾರಾದ್ರೂ ಹೋಗ್ಲೇಳು, ಯಾರಾದ್ರೂ ಉಂಡು ಬರ್ಲೇಳು, ನಾನು ಮಾತ್ರ ಆ ಗುಲಾಬಿ ಮನೆಗೆ ಬರಲ್ಲ. ಹೋಗು ತಂಗಳದ ಆಗ್ಲೇಳು, ಅದನ್ನೇ ತಂದಿಕ್ಕಿ ಹೋಗು ನೀನು. ಹಾ ಹ್ಞೂ ಸರಿ ಬಿಡು, ಬರಲ್ಲ ಅಂತಂದ್ರೆ ನಿನ್ನಡೆ ಬರ, ನಾನೇನು ಮಾಡೋಕ್ಕಾಗುತ್ತೆ ಹೇಳು. ಹಾ ಬರಲ್ಲ ಅಂಬರ್ನೇನು ಹೊತ್ಕೊಂಡು ಹೋಗಕ್ಕಾಗುತ್ತಾ? ತಾಳತೆ ತಗ ಉಣ್ಣು. ಚೆನ್ನಾಗೈತೀನಿ ರಾತ್ರಿ ದೊಂತೀಯ? ಹಾ ಅಳಸಿಲ್ಲ ತಾನೇ ಅನ್ನ ಸಾರು? ಅಳಸಿಲ್ಲ ಏನೂ ಇಲ್ಲ, ಒಂದೇ ತಣ್ಣಗೈತೆ ಅಷ್ಟೇನೆ, ಉಣ್ರಿ. ಹಾ ನಾನು ಹೋಗ್ತೀನಿ. ಸರಿ ಹೋಗಮ್ಮ, ಉಂಡು ಬರೋಗು. ಹಾ ಬಗ್ಗೆಕಯ್ಯ ಗುಂಡಜ್ಜಿ ಎಲ್ಲಿಗೆ ಹೋಗಿದ್ರಿ? ಅದೇ ಕಣೆ ಗಂಗಿ, ಅವ್ರ ಗುಲಾಬಿರ್ ಮನೆಗೆ ಕೋಳಿ ಸಾರು ಮಾಡಿ ಊಟಕ್ಕೆ ಕರ್ದಿದ್ರಲ್ಲ, ನಿಮ್ಮನ್ ಕರ್ದಿರ್ಲಿಲ್ಲ, ಯಾಕೆ ನೀವು ಬಂದಿಲ್ಲ? ಕಣಕ್ಕ ಇವಾಗ ಹೋಗೋಣ ಅಂತ ವಾಳ್ತಿದ್ದೆ. ಹ್ಞೂ ನೀವು ಆಲೆ ಉಂಡು ಬಂದ್ರೇನು? ಹ್ಞೂ ಕಣೆ ಗಂಗಿ, ಉಂಡು ಬಂದ್ವಮ್ಮ. ಹ್ಞೂ ಹೋಗು ನೀನು, ಹೋಗಿ ಊಟ ಮಾಡ್ಕೊಂಡ್ ಬರೋಗ್ ಹೋಗಿ. ಹ್ಞೂ ಸರಿ ಆತ್ಕಂಡ್ ಗುಂಡಜ್ಜಿ, ನಮ್ಮನ್ನು ಕರಿಯಕ್ಕೆ ಬಂದಿತ್ತು ತಿಪ್ಪಣ್ಣ, ಆಮೇಲೆ ಗುಲಾಬಿನ ಹೇಳಿ ಕಳ್ಸಿದ್ಲು ಬರ್ಬೇಕಂತೆ ಅಂತಾನ. ಹಾಂ ಹೋ ಬೋಲ್ ಚೆನ್ನಾಗಿ ಮಾಡಿದ್ರ ಅಲ್ಲೇನು ಗುಂಡಜ್ಜಿ ಕೋಳಿ ಸಾರ? ಹಾ ಹ್ಞೂ ಕಣೆ ಬಗ್ಗೆಮ್ಮ, ಕಳ್ಳಿಂದ ಅದ್ಯಾತು ಕಡಲೆ ಬೆಳಕಾಳು ಹಾಕಿ ಪಲ್ಯ ಮಾಡ್ದಂಗೆ ಮಾಡಿ ತಂದು ಕೊಟ್ಲಲ್ಲ ಬೇರೆ ತಟ್ಟೆಗೆ, ಸಣ್ಣ ತಟ್ಟೆಗೆ, ಬೋಲ್ ಚೆನ್ನಾಗಿತ್ತಮ್ಮ. ಹಾ ಹ್ಞೂ ಕಣ್ ಗುಂಡಜ್ಜಿ, ನನಗಂತೂ ಆ ಪಲ್ಯ, ಆ ಕಳ್ಳಿನ ಪಲ್ಯ ಬೋಲ್ ಚೆನ್ನಾಗಿತ್ತಲ್ಲ, ಇನ್ನೊಂದ್ಸಲ ಹಾಕಿಸ್ಕೊಂಡು ತಿಂದೆ ನಾನು. ಹ್ಞೂ ಚೆನ್ನಾಗೈತೆ, ಹಾಕಿ ಇನ್ನೊಂದಿಟ್ಟ ಅಂತಾನ. ಹಾ ಇದೇನಪ್ಪ ಇದು, ಈ ಗುಂಡಜ್ಜಿನೂ ಭಾಗ್ಯಮ್ಮನು ಹಿಂಗೆ ಹೊಗಳ್ತಾ ಇದಾರೆ, ಗುಲಾಬಿ ಅಷ್ಟು ಚೆನ್ನಾಗಿ ಮಾಡಿದ್ಲ ಕೋಳಿ ಸಾರುನು, ಆಮೇಲೆ ಕಳ್ಳಿನ ಪಲ್ಯನ. ಅಯ್ಯಯ್ಯೋ, ಇವ್ರು ಹೇಳೋದ್ ಕೇಳ್ತಿದ್ರೇನೆ ನನಗೆ ಬಾಯಾಗ ನೀರು ಬತ್ತೈತೆ. ಅಯ್ಯಯ್ಯೋ, ಅನ್ಯಾಯವಾಗಿ ಆ ಕಳ್ಕೊಂತಾ ಇದೀನಲ್ಲಪ್ಪ ಕೋಳಿ ಸಾರುನು ಆ ಕಳ್ಳಿನ ಪಲ್ಯನೂ. ನಾನು ಸೊಸೆ ಕರೆದಾಗ ಹೋದ್ರು ಹೋಗ್ಬೋದಾಗಿತ್ತು, ನಾನು ನನ್ನ ಮಗನ ಮದುವೆ ಆಗಿಲ್ಲ ಅಂತ ಹೇಳಿ ಬರಲ್ಲ ಅಂತಂದೆ. ಇವ್ರು ಹೇಳೋದ್ ಕೇಳಿದ್ರೆ ನಾನು ಹೋಗ್ಬೇಕಿತ್ತು ಅನಿಸ್ತೈತಿ. ಅಯ್ಯೋ ಈಗ ಏನು ಮಾಡೋದಪ್ಪ? ಅಯ್ಯಯ್ಯೋ ನಂದೇನು ಹಣೆ ಬರೋನೋ ಏನೋ. ಎಲ್ಲರೂ ನಮ್ಮೂರಾಗ ಹೆಂಗಸರು ಆ ಗುಲಾಬಿ ಮನೆಗೆ ಹೋಗಿ ಕೋಳಿ ಸಾರು ಆ ಕಳ್ಳಿನ ಪಲ್ಯ ತಿನ್ಕೊಂಡು ಬರ್ತಾ ಇದ್ದಾರೆ. ನಾನು ಈ ತಂಗಳನ್ನ ತಂಗಳು ಸಾರನಾಗ ಉಂಬಂಗಾಗೈತಲ್ಲಪ್ಪ, ಏನು ಮಾಡೋದಪ್ಪ ಈಗ? ನನಗೆ ಈ ತಂಗಳು ಸಾರು ತಂಗಳನ್ನ ಉಂಬಕ್ ಸರ್ ಬತ್ತಿಲ್ಲ ಇವಾಗ. ಇವ್ರು ಹೇಳೋದು ಕೇಳ್ತಾ ಇದ್ರಿ ನನಗೂ ಹೋಗಿ ಕೋಳಿ ಸಾರನ್ನ ಉಣ್ಬೇಕು ಅನ್ನಿಸ್ತೈತಿ. ಆದರೆ ಈಗ ಹೋದ್ರೆ ನನ್ನ ಸೊಸೆ ನನ್ನ ಆಡ್ಕೆಂತಾಳೆ, ಹ್ಞೂ ಬರಲ್ಲ ಅಂತ ದಿಮಾಕ್ ಮಾಡಿದೆ, ಈಗ ಹೆಂಗೆ ಬಂದೆ ಅಂತಾನ. ಅಯ್ಯೋ ಏನು ಮಾಡೋದಪ್ಪ ಈಗ?
ಏನೇ ಸಾಕಮ್ಮ, ಉಮ್ತಾ ಕುಕ್ಕಣಿದ್ಯಾ? ನಿನ್ ಸೊಸೆ ನೋಡಿದ್ರೆ ಗುಲಾಬಿ ಮನೆಗೆ ಹೋದ್ಲು ಊಟ ಮಾಡಕ್ಕೆ. ಹಾ, ನೀನು ಹೋಗ್ಬೇಕು ತಾನೆ? ಆ, ಆ, ಅದು ಏ ಒಂದ್ ಮನೆಗೆ ಒಬ್ರು ಹೋದ್ರೆ ಸಾಕು ಅಂತನ ನಾನು ಇಲ್ಲೇ ತಂಗಳನ್ನ ತಂಗಳ ಸಾರು ಇತ್ತು, ಅದನ್ನೇ ಇಕ್ಕೊಂಡು ಉಮ್ತಾ ಇದ್ದೆ ಕಣೆ ಭಾಗ್ಯಮ್ಮ. ಹ್ಮ್, ನೀವು ಉಂಡು ಬಂದ್ರಾ? ಹ್ಞೂ ಕಣಿ, ನಾವೇನ ಉಂಡು ಬಂದ್ವಮ್ಮ, ಎರಡೆರಡು ಮುದ್ದೆ ಉಂಡ್ವಿ. ಹ್ಞೂ, ನಾನು ಇಷ್ಟ್ ದಿನ ನಮ್ಮ ಮನೆಗೆ ಕೋಳಿ ಸಾರು ಮಾಡಿದ್ರೆ ಒಂದೇ ಮುದ್ದೆ ಉಂಬ್ತಿದ್ದು, ಆದ್ರೆ ಗುಲಾಬಿ ಚೆನ್ನಾಗಿ ಮಾಡಿದ್ಲು ನೋಡು ಕೋಳಿ ಸಾರ, ಅದಕ್ಕೆ ಎರಡು ಮುದ್ದೆ ಉಂಡ್ಬಿಟ್ಟೆ. ಹ್ಮ್, ಹೌದೇನೆ ಭಾಗ್ಯಮ್ಮ, ಅಷ್ಟ್ ಚೆನ್ನಾಗಿ ಮಾಡಿದ್ಲ ಕೋಳಿ ಸಾರ? ಆ ಗುಲಾಬಿ ಅಷ್ಟ್ ಚೆನ್ನಾಗಿ ಮಾಡ್ತಾಳೆ ಕೋಳಿ ಸಾರ ಅಂತನ ನನಗೆ ಗೊತ್ತೇ ಇರ್ಲಿಲ್ಲ ಕಣಿ. ಹ್ಮ್, ಹೇಳ್ ಕಳ್ಸಿಲ್ಲಮ್ಮ ಗುಲಾಬಿ. ಹ್ಮ್, ಕರಿ ಯಾರನ್ನ ಇದ್ರೆ ಸಾಕಮ್ಮ, ಲಸ್ಮಕ್ಕ ಎಲ್ಲಾನು ಕಳ್ಸ್ ಗುಂಡಜ್ಜಿ ಅಂತ ಹೇಳಿಳಮ್ಮ. ನೀನ್ ನೋಡಿದ್ರೆ ಇಲ್ಲಿ ಅನ್ನ ಸಾರು ಉಮ್ತಾ ಇದೀಯಮ್ಮ. ಹಾ, ಹೌದೇನ್ ಗುಂಡಜ್ಜಿ, ಏಳ್ ಕಳ್ಸಿಲ್ಲೇನು ಕರಿ ಅಂತಾನ? ಸರಿ ಬಿಡು ಹಂಗಾರೆ, ಈ ತಂಗಳು ಸಾರು ತಂಗಳನ್ನ ಯಾರು ಉಮ್ತಾರೆ, ಇದನ್ನ ನಾಯಿಗಸ್ತು ನಾನು ಹೋಗಿ ಉಂಡು ಬರ್ತೀನಿ. ಹ್ಮ್, ಸಾಕಮ್ಮನ್ನೇ ಕರಿ ಅಂತ ಏನು ಹೇಳಿಲ್ಲ, ಆ, ಯಾರನ್ನ ಸಿಕ್ಕಿರೆ ಗುಲಾಬಿ ಹೇಳಿಳು ಊಟಕ್ಕೆ ಹೋಗ್ಬೇಕಂತೆ ಅಂತೇಳಿ ಕಳ್ಸು ಅಂತ ಹೇಳಿಳು ಅಷ್ಟೇನೆ. ಹೋಗಂಗಿದ್ರೆ ಹೋಗು, ಹೋಗ್ದಿದ್ರೆ ಇಲ್ಲೇ ಉಣ್ಣು ಕುಕ್ಕೊಂಡು ಹೆಂಗೋ ಅಲ್ಲೇನೆ ತಟ್ಟೆ ಅನ್ನ ಸಾರು ಬಿಡ್ಕೊಂಡು ಇಕ್ಕೊಂಡಿದ್ಯಾ, ಅದ್ ನಿನ್ನೇನ್ ನಾಯಿ ನಾಯಿಗೆ ಹಾಕ್ತೀಯ? ಹಾ, ಉಣ್ಣು ಕುಕ್ಕೊಂಡು ಸುಮ್ಮನೆ. ಏ ಇಲ್ಲ, ನಾನು ಹೋಗ್ದಿದ್ರೆ ಆ, ಗುಲಾಬಿ ಬೇಜಾರು ಮಾಡ್ಕೊಂತಾಳೆ ನೋಡು, ಏಳು ಕಳ್ಸಿದ್ರು ಬಂದೇ ಇಲ್ಲ ಸಾಕಕ್ಕಯ್ಯ ಅಂತೇಳಿ ಬೈಕೆಂತಾಳ ಅವಳು. ಅಕ್ಕಿನ ಹೋಗಿ ಉಂಡು ಬತ್ತೀನತ್ಲಾಗ ಸೇರ ಓಟ. ಅವಳೇನ್ ಬೈಕೆಮಲ್ಲ ಕಣಮ್ಮ. ಹ್ಮ್, ಒಟ್ನಲ್ಲಿ ಎಲ್ಲಾರನ್ನೂ ಕರಿಯತ್ತಂತೆ ಕರ್ದೇವಳೆ. ಹಾ, ನಾವೇನೋ ಹೋಗಿ ಉಂಡು ಬಂದ್ವಮ್ಮ, ನೀನು ಹೋಗ್ದಲೇನೆ ಇಲ್ಲಿ ಅನ್ನ ಸಾರು ಇಕ್ಕೊಂಡು ಕುಕ್ಕಣಿದ್ಯಾ? ಹೋಗಂಗಿದ್ರೆ ಹೋಗು, ಬಿಡಂಗಿದ್ರೆ ಬಿಡು. ಅಲ್ಲ ತಿಪ್ಪೇನು ಅಷ್ಟು ಕರ್ದು ಹೋಗಿದ್ದಾನಂತೆ, ನಾನು ಇರ್ಲಿಲ್ಲ ಮಂತಾಗೆ ಬಂದು ಏಳಾಗಿದ್ರಂತೆ. ಸಾಕಕ್ಕ ಇನ್ನು ಕರ್ಕೊಂಡು ಬಾ ಅಂತಾನ. ನಾನು ಬಿಡತ್ಲಾಗೆ ಇನ್ನೇನು ನಾನಿನ್ನೇನು ಹೋಗೋಣ ಅಂತ ಸುಮ್ಮನಾಗಿದ್ದೆ. ಹಾ, ಇದು ಅದು ಅಲ್ದೇನೆ ನಿಮ್ ಕುಟು ಹೇಳ್ಕಳ್ಸಿದ್ದಾಳೆ ಗುಲಾಬಿ. ಹ್ಞೂ, ಅಷ್ಟೆಲ್ಲ ಕರೆದ್ಮೇಲೆ ನಾನು ಹೋಗ್ದಿದ್ರೆ ಅವ್ರು ಬೇಜಾರು ಮಾಡ್ಕೊಂತಾರೆ. ಹ್ಞೂ ಸರಿ ಬಿಡು, ಇದನ್ನ ಅಲ್ಲೆಲ್ಲ ನನ್ನ ನಾಯಿಗಿಕ್ಕಿ ನಾನು ಹೋಗಿ ಉಂಡು ಬರ್ತೀನಿ. ಹಾಂ, ಅಲ್ಲ ಉಂಬ ಆಸೆ ಇಕ್ಕೊಂಡು ಸುಮ್ಮನೆ ಯಾಕೆ ದೌಲತ್ ಮಾಡ್ತೀಯ ಸಾಕಮ್ಮ? ಹಾಂ, ನಿನ್ ಸೊಸೆ ಕರೆದಾಗ ಹೋಗ್ಬೇಕು ತಾನೇ ನೀನು? ಹಾಂ, ಕೋಳಿ ಸಾರು ಕುರಿ ಸಾರು ಅಂತಂದ್ರೆ ತಿಕ್ಕ ಕೊಯ್ಸ್ಕೊಂತೀಯ. ಎಲ್ ಕ ಯಾರನ್ನ ಕರೀದಿದ್ರು ಹೋಗಿ ಉಂಡು ಬರ್ತಿದ್ದೆ. ಇವತ್ತು ಕರೆದ್ರೂ ಹೋಗೋದೇನೆ, ಹೋಗ್ದಲೇನೆ ದಿಮಾಕ್ ಮಾಡ್ಕೊಂಡು ಕುಕ್ಕಣಿದ್ಯಾ? ಹ್ಞೂ, ಹೋಗಂಗಿದ್ರೆ ಹೋಗು, ಹೋಗ್ ಜಲ್ದು, ತಿರ್ಗ ಆಮೇಲೆ ಎಲ್ಲ ಖಾಲಿ ಆದ್ ಗೀದಾತು. ಆ, ಸರಿ ಕಣ್ಗುಂಡಜ್ಜಿ, ಹೋಗಿ ಉಂಡು ಬರ್ತೀನಿ, ನೀವು ಹೋಗ್ರಿ ಮಂತಕ್ಕಿ. ಕುರು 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 ಕುರು, ಬಾ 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 ಬಾ. ಅಲ್ಲೇ ನಾಯಿ ಬಾ, ಅನ್ನ ಸಾರು ಇಕ್ತೀನಿ ಬಾ, ತಿನ್ನು ಬಾ. ತಿನ್ರಿ ತಿನ್ರಿ ಇದನ್ನ ನೀವು. ಹ್ಞೂ, ನಾನು ಹೋಗಿ ಕೋಳಿ ಸಾರ್ನಾಗೆ ಉಂಡು ಬರ್ತೀನಿ ಜಲ್ದು. ಹ್ಞೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.